ಹಲೋ ವೀಕ್ಷಕರೇ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ರೈತರ ಬಗ್ಗೆ ನ್ಯಾಯಯುತ ಬೆಲೆ ಕೊಡಿ ಎಂದು ರೈತರ ಬಗ್ಗೆ ಕೇಳಿಕೊಂಡಿದ್ದಾರೆ. ಮತ್ತು ರಾಜ್ಯದಲ್ಲಿ ಸತ್ತಿರುವ ಸರ್ಕಾರವನ್ನು ಬಡಿದೆಬ್ಬಿಸಲು ಇವತ್ತು ಒಂದು ವಾಕ್ಯವನ್ನು ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ನೋಡೋಣ ವಿಡಿಯೋದಲ್ಲಿ ಬನ್ನಿ.
ಸತ್ತಂತ ಈ ಸರ್ಕಾರಕ್ಕೆ ಬಡದು ಎಬ್ಬಿಸುವಂತ ಕೆಲಸವನ್ನ ಮಾಡಕ್ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಅವ್ರಿಗೆ ಪುರ್ಸೊತ್ತಿಲ್ಲ. ನಮ್ಮ ರೈತರು ಏನ್ ಕೇಳ್ತಾ ಇದ್ದಾರೆ? ನಾವು ಹಗಲಿರುಳು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರುವಂತ ಕಬ್ಬಿರ್ಬೋದು, ಮೆಕ್ಕೆಜೋಳ ಇರ್ಬೋದು, ಸೋಯಾಬೀನ್ ಇರ್ಬೋದು, ಹೆಸರು ಇರ್ಬೋದು, ಇವುಗಳ ಬೆಲೆ ಕುಸ್ತಿದೆ, ನಮ್ಗೆ ನ್ಯಾಯವನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ರೈತರು ಕೇಳುತ್ತಿರುವಂತ ಈ ನ್ಯಾಯಸಮ್ಮತವಾಗಿರುವಂತಹ ಬೇಡಿಕೆಗೆ ಸ್ಪಂದನೆ ಮಾಡೋದಕ್ಕೆ ಅವ್ರಿಗೆ ಪುರ್ಸೊತ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯಗೆ ಬೆಳಗ್ಗೆಯಿಂದ ಸಂಜೆ ಮಠ ಕುರ್ಚಿ ಗಟ್ಟಿ ಹಿಡ್ಕೊಳ್ಳೋದೇ ಒಂದ್ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಎಲ್ಲಿ ರಾತ್ರಿ ಹೊತ್ತು DK Shivakumar ಕಿತ್ಕೊಂಡು ಹೋಗ್ತಾನಂತ ಅವ್ರಿಗೆ ಚಿಂತೆ ಆಗಿದೆ. ಅದಕ್ಕೆ ಬೆಳಿಗ್ಗೆದ್ದು ಮುಟ್ಟಿ ಮುಟ್ಟಿ ನೋಡ್ಕೊಳ್ತಾರ. ಯಾರಾದ್ರೂ ನೋಡ್ರಿ, 7 ವರ್ಷ ಮುಖ್ಯಮಂತ್ರಿ ಆದವರು ಅತ್ಯಂತ ಹಿರಿಯ ನಾಯಕರು ಸಿದ್ದರಾಮಯ್ಯ. ಅವ್ರ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಬಹಳಷ್ಟು ವಿಶ್ವಾಸ ಇದೆ. ಆದ್ರೆ ಅವ್ರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ಏದಿ ಏದಿ ಬಡ್ಕೊಂತಾರ, ನಾನೇ ಮುಖ್ಯಮಂತ್ರಿ, 5 ವರ್ಷ ನಾನೇ ಮುಖ್ಯಮಂತ್ರಿ, 5 ವರ್ಷ ನಾನೇ ಮುಖ್ಯಮಂತ್ರಿ. ಯಾರಾದ್ರೂ 7 ವರ್ಷ ಮುಖ್ಯಮಂತ್ರಿಯಾಗಿ 40 ವರ್ಷ ರಾಜಕಾರಣ ಮಾಡಿರುವಂತ ಒಬ್ಬ ಮೇಧಾವಿ ರಾಜಕಾರಣಿ ಮಾತಾಡೋದ ಇದು? ನಿಮಗೆ ನಿಜವಾಗ್ಲೂ ಕೂಡ ಸ್ವಾಭಿಮಾನ ಇದ್ರೆ ಒಂದೇ ಒಂದ್ ಗುಡುಗ್ ಹಾಕ್ರಿ, ನನ್ ತೆಗೆದು ನೋಡ್ರಿ ಅಂತಂದು ಆ ಕುರ್ಚಿ ಎಲ್ಲಿ ಹೋಗೋದಿಲ್ಲ. ಆದ್ರೆ ನೀವು ಅದ್ ಮಾಡಾಕ್ತಾ ಇರಿಲ್ಲ. ಮತ್ತು ರಾಹುಲ್ ಗಾಂಧಿ ತೆಳಗನೆ ಬಗ್ಬೇಕಂತೀರಿ, ಅದಕ್ಕೆ ನಿಮ್ ಕುರ್ಚಿ ಅಳ್ಳಾಡ್ತಾ ಇದೆ. ಅವ್ರಿಗೆ ಪುರ್ಸೊತ್ತಿಲ್ಲ, DK ಶಿವಕುಮಾರ್ಗೂ ಪುರ್ಸೊತ್ತಿಲ್ಲ. ಇನ್ನು ಕೃಷಿ ಸಚಿವರು ಬಹಳ ಗೊಂದಲದಾಗ ಅದಾರ. ಇರ್ಪಣ್ಣ, ನೀ ಯಾಕೆ ಅವ್ರಿಗೆ ಇದು ಮಾಡ್ತೀವಿ? ಅವರು DK Shivakumar ಕಡೆ ಹೋಗ್ಬೇಕಾ, ಸಿದ್ದರಾಮಯ್ಯನ ಕಡೆ ಹೋಗ್ಬೇಕಾ? DK Shivakumar ಕಡೆ ಹೋಗ್ಬೇಕಾ, ಸಿದ್ದರಾಮಯ್ಯನ ಕಡೆ ಹೋಗ್ಬೇಕಾ? ಆ ಗೊಂದಲದಾಗ ಅದಾರ ಅವ್ರು. ಮುಂದಿನ ಅವ್ರ ಕುರ್ಚಿ ಅವ್ರು ನೋಡ್ತಾರ, ನೀ ರೈತರನ್ನ ಎಲ್ಲಿ ಕೇಳಕ್ ಸಾಧ್ಯ? ಅವ್ರು ನ್ಯಾಯಸಮ್ಮತವಾಗಿರುವಂತಹ ಈ ರೈತರ ವ್ಯವಹಾರಿಗೆ ಬೆಲೆಯನ್ನ ಕೇಳ್ತಾ ಇದ್ದಾರೆ. ರೈತರು ವ್ಯವಹಾರಿಗೆ ಬೆಲೆಯನ್ನ ಕೇಳ್ತಾ ಇದ್ದಾರೆ, ಕೊಡಾಕ್ತಾ ಇರಲಿಲ್ಲ ನೀವು. ಇವತ್ತು ಬೆಳೆ ಪರಿಹಾರ ಬಿಡುಗಡೆ ಮಾಡಿದ್ರಿ. ನಮ್ಮ ರಾಜ್ಯದ ರೈತರ ಸಂಖ್ಯೆ 67 ಲಕ್ಷ, 67 ಲಕ್ಷ ರೈತರ ಕುಟುಂಬ ಇದೆ. ನೀವು ಪರಿಹಾರ ಕೊಟ್ಟಿರೋದು 14 ಲಕ್ಷ. ಅಂದ್ರ ಇನ್ನ 40 ಲಕ್ಷ ಜನ ರೈತರಿಗೆ ಪರಿಹಾರ ತಾವು ಕೊಡ್ಲಿಲ್ಲ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಮಳೆ ವಿಪರೀತ ಬಂದಿದೆ, 2 ವರ್ಷ ಬಂದಿದೆ. ಕಳೆದ ವರ್ಷ ಅಂತೂ ನೀವು ಕೊಡ್ಲಿಲ್ಲ, ಈ ವರ್ಷವೂ ಕೂಡ ಎಲ್ಲ ರೈತರಿಗೆ ಮುಟ್ಟಿಲ್ಲ.